ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸಾಮಾಜಿಕ ಅರಣ್ಯೀಕರಣ ಪ್ರಯುಕ್ತ ಹೆಗ್ಗಾರುಕೊಡಿಗೆ ಗ್ರಾಮದ ತೋಟದ ಮನೆಯ ಸರ್ವೆ ನಂಬರ್ ನೂರ ಮೂವತ್ತೆರಡು ಹಾಗೂ ನೂರ ನಲವತ್ತಾರರ ಸುಮಾರು ಹತ್ತು ಎಕರೆ ಅರಣ್ಯ ಭೂಮಿಯಲ್ಲಿ ಐದು ಸಾವಿರ ಹಣ್ಣಿನ ಗಿಡಗಳನ್ನು ನೆಡುವ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹಲಸು, ಹೆಬ್ಬಲಸು, ಮಾವು, ದೂಪ, ಬೆಟ್ಟದ ನೆಲ್ಲಿ, ಮಹಾಗನಿ ಜಾತಿಗೆ ಸೇರಿದ ಸುಮಾರು ಎರಡು ಸಾವಿರದ ಎಂಟುನೂರು ಗಿಡಗಳನ್ನು ಇಂದು ನೆಡಲಾಯಿತು.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಹಾಗೂ ಅರಣ್ಯ ಇಲಾಖೆ ಶೃಂಗೇರಿ, ಗ್ರಾಮ ಪಂಚಾಯಿತಿ ಅಗಳಗಂಡಿ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಘಟಕ ಇವರ ಸಹಯೋಗದೊಂದಿಗೆ ಈ ಕಾರ್ಯವು ನಡೆಯಿತು. ಅತಿಯಾದ ಮಳೆಯ ನಡುವೆಯೂ ನೂರಾರು ಸ್ವಯಂ ಸೇವಕರು ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ಇವತ್ತು ನಾವೆಲ್ಲ ಈ ಭಾಗದ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದವರು ಹಾಗೂ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಸಂಘಗಳ ಸದಸ್ಯರು ಹಾಗೂ ಕಾರ್ಯಕರ್ತರುಗಳು ನಾವಿವತ್ತು ಶೃಂಗೇರಿ ತಾಲೂಕಿನ ಹೆಗ್ಗಾರಗೂಡಿಗೆಯಲ್ಲಿ ಒಂದು ಬೆಟ್ಟದ ಮೇಲೆ ಅರಣ್ಯ ಪ್ರದೇಶದಲ್ಲಿ ನಾವು ಸೇರಿದ್ದೇವೆ. ವಿಶೇಷವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಮಾಜದಲ್ಲಿರ್ತಕ್ಕಂಥ ಅನೇಕ ಕುಂದುಕೊರತೆಗಳನ್ನು ಮನಗಂಡು ಸಮಾಜದ ಪರಿವರ್ತನೆಯಲ್ಲಿ ತನ್ನದೇ ಆದ ಕೊಡುಗೆಯನ್ನು ಕೊಡ್ತಾ ಇದೆ. ಸ್ವಸಹಾಯ ಸಂಘಗಳ ಮೂಲಕ ಅನೇಕ ಮನಸ್ಸುಗಳನ್ನು ಒಟ್ಟು ಸೇರಿಸಿ ಅವರಲ್ಲಿರ್ತಕ್ಕಂತಹ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕಾಗಿ ಸ್ವಸಹಾಯ ಸಂಘಗಳ ರಚನೆಯನ್ನು ಮಾಡ್ತು. ಇವತ್ತು ರಾಜ್ಯದಾದ್ಯಂತ ಸುಮಾರು ಆರೂವರೆ ಲಕ್ಷ ಸ್ವಸಹಾಯ ಸಂಘಗಳ ಮೂಲಕ ಮನಸ್ಸು ಮನಸ್ಸುಗಳನ್ನು ಕಟ್ಟುವಂಥ ಕೆಲಸವನ್ನು ಮಾಡಿದೆ. ಅದರ ಜೊತೆ ಜೊತೆಯಲ್ಲಿ ಸಮುದಾಯದ ಅಭಿವೃದ್ಧಿಗಾಗಿ ಸಮಾಜದಲ್ಲಿರುವ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ವಿಶೇಷವಾಗಿ ಇವತ್ತು ಪರಿಸರ ಜಾಗೃತಿ ಅನ್ನುವ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ನಿರಂತರವಾಗಿ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಬಂದಿದೆ. ಕಳೆದ ನಾರ್ಷ್ ನಾಲ್ಕು ವರ್ಷಗಳಿಂದ ಈಚೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಜನಜಾಗೃತಿ ಕಾರ್ಯಕ್ರಮದಡಿಯಲ್ಲಿ ಶೌರ್ಯ ವಿಪತ್ತು ಕಾರ್ಯಕ್ರಮ ಅನ್ನುವಂಥ ಒಂದು ವಿನೂತನವಾದ ಕಾರ್ಯಕ್ರಮಕ್ಕೆ ಆರಂಭವನ್ನು ಮಾಡಿತು. ಈ ಸಂದರ್ಭದಲ್ಲಿ ಸಮಾಜದಲ್ಲಿ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಯಾರಿರುವಂಥ ಅನೇಕ ಯುವಕ ಯುವತಿಯರನ್ನು ಒಂದುಗೂಡಿಸಿ ನಮ್ಮ ಊರಿನಲ್ಲಿ ಯಾವುದೇ ಸಮಸ್ಯೆಗಳು ಉಂಟಾದಾಗ ಅದನ್ನು ಬೇರೆ ಯಾರೋ ಬಂದು ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬೇಕನ್ನೋ ಯೋಚನೆಯನ್ನು ಬಿಟ್ಟು ನಮ್ಮೂರಿನಲ್ಲಾದಂಥ ಯಾವುದೇ ದುರ್ಘಟನೆಗಳಿಗೆ ನಾವೇ ಮುಂಚಿತವಾಗಿ ಬಂದು ಅಲ್ಲಿ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ಕೆಲಸ ಮಾಡಬೇಕನ್ನುವ ನಿಟ್ಟಿನಲ್ಲಿ ಹುಟ್ಟಿಕೊಂಡಂಥ ಒಂದು ತಂಡವೇ ಶೌರ್ಯ ವಿಪತ್ತು ತಂಡ ಅಂತ ಹೇಳಿ. ಇವತ್ತು ರಾಜ್ಯದಾದ್ಯಂತ ಸುಮಾರು ಐನೂರಕ್ಕೂ ಮಿಕ್ಕಿದ ಇಂಥ ವಿಪತ್ತು ತಂಡಗಳು ಹಾಗೂ ಹತ್ತು ಸಾವಿರಕ್ಕೂ ಮಿಕ್ಕಿದ ಸದಸ್ಯರು ಈ ಒಂದು ತಂಡದಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಇವತ್ತು ನಾವಿಲ್ಲಿ ಒಂದು ತಾಲೂಕಿನ ವಿಪತ್ತು ತಂಡದವರು ಸೇರಿಕೊಂಡು ಈ ಕೆಲಸವನ್ನು ಪ್ರಾರಂಭಿಸಿದ್ದೇವೆ. ನಾಲ್ಕು ವರ್ಷಗಳಿಂದಲೂ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಪ್ರತಿ ವರ್ಷ ದಶಲಕ್ಷ ಗಿಡಗಳನ್ನು ನೆಡುವಂಥ ಒಂದು ಬೃಹತ್ ಅಭಿಯಾನವನ್ನೇ ಇವತ್ತು ನಡೆಸ್ತಾ ಇದ್ದಾರೆ. ಅರಣ್ಯವನ್ನು ನಾವು ಉಳಿಸಬೇಕು ಮತ್ತು ಬೆಳೆಸಬೇಕು ಮತ್ತು ಸಂರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಆ ಪ್ರಾಣಿಗಳಿಗೆ ಬೇಕಾದಂಥ ವಿಶೇಷವಾಗಿ ಹಣ್ಣು ಹಂಪಲುಗಳ ಗಿಡ ಮತ್ತು ತರಕಾರಿ ಬೀಜಗಳನ್ನು ಆ ಒಂದು ಚಾರ್ಮಾಡಿ ಘಾಟಿಯಲ್ಲಿ ಬಿತ್ತಿ ಅವರು ಬಹಳ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ನಿರಂತರವಾಗಿ ಎರಡು ಮೂರು ವರ್ಷಗಳ ಕಾಲ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದರು. ನಮ್ಮ ಕರ್ನಾಟಕ ಸರ್ಕಾರದ ಅಂದಿನ ಅರಣ್ಯ ಸಚಿವರು ಉಮೇಶ್ ಕತ್ತಿಯವರು ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು.
ಇವತ್ತಿಲ್ಲಿ ನಾವು ಹೆಗ್ಗಾರಕೊಡಿಗೆ survey number one thirty two ಅಲ್ಲಿ ಧರ್ಮಸ್ಥಳ ಸಂಘ ಮತ್ತು ಶೌರ್ಯ ಟೀಮ್ ಮತ್ತು ವಿಪತ್ತು ನಿರ್ವಹಣಾ ತಂಡ ಮತ್ತು ಗ್ರಾಮಸ್ಥರು ಇವರನ್ನೆಲ್ಲ ಮತ್ತು ಇಲಾಖೆಯವರನ್ನ ಎಲ್ಲ ಸೇರಿಕೊಂಡು ಇಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ನಾವು ಇವರ ಸಹಯೋಗದೊಂದಿಗೆ ಮಾಡ್ತಾಯಿದ್ದೀವಿ. ಪರಿಸರವನ್ನು ರಕ್ಷಣೆ ಮಾಡಬೇಕು, ಅದಕ್ಕೋಸ್ಕರ ನೆಲ, ಜಲ, ಮಣ್ಣು ರಕ್ಷ ರಕ್ಷಣೆಗೋಸ್ಕರ ಜಾಗೃತಿ ಮೂಡಿಸುವ ಸಲುವಾಗಿ ಎಲ್ಲರನ್ನ ಒಟ್ಟುಗೂಡಿಸಿ ಇಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕಾಗಿ ನಮಗೆ ಎಲ್ಲರೂ ಸಹಕರಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಗ್ಗಾರ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತೆರಡು ಮತ್ತು ನೂರ ನಲವತ್ತೆರಡರಲ್ಲಿ ಅರಣ್ಯೀಕರಣ ಕಾರ್ಯವನ್ನು ನಾವು ಕೈಗೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ಸದಸ್ಯರನ್ನು ಮತ್ತು ಸೂಪರ್ವೈಸರನ್ನು ನಾವು ವಿಚಾರಿಸಲಾಗಿ ಅವರು ಆಯಿತು, ನಾವು ಸ ಅರಣ್ಯೀಕರಣ ಹೆಸರಲ್ಲಿ ನಾವು ಕೂಡ ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತೀವಿ ಅಂತ ಹೇಳಿ ನಮಗೆ ಇವತ್ತು ಕೈ ಜೋಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಸಂಘದ ತಂಡದ ಸದಸ್ಯರು ನೂರಾರು ಸಂಖ್ಯೆಯಲ್ಲಿ ಭಾಗಿಯಾಗಿ ಒಂದು ಸಾಮಾಜಿಕ ಕೈಂಕರ್ಯಕ್ಕೆ ಒಂದು ನಮಗೆ ಕೈ ಜೋಡಿಸ್ತಾರೆ. ಅವರಿಗೆ ನಾನು ಮತ್ತು ನಮ್ಮ ಇಲಾಖೆಯ ನಮ್ಮ ಹೈಯರ್ ಆಫೀಸರ್ಸು ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲರೂ ಕೂಡ ಈ ಒಂದು ಸಾಮಾಜಿಕ ಕೈಂಕರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೇವೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಒಂದು ಸುಮಾರು ಮೂರು ಸಾವಿರ ಗಿಡವನ್ನು ಈ ಒಂದು ಸೈಟಲ್ಲಿ ಮೂರು ಸಾವಿರ ಗಿಡ ನೆಡುವ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಸಂಘ ಸಂಸ್ಥೆಯ ಎಲ್ಲ ಸದಸ್ಯರು ಕೂಡ ನಮಗೆ ಕೈ ಜೋಡಿಸಿ ಒಂದು ಒಳ್ಳೆಯ ಕಾರ್ಯಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ. ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೀನಿ.
ಮಲೆನಾಡಿನ ಈ ಭಾಗಕ್ಕೆ ಅನಿವಾರ್ಯ ಅದು ಪರಿಸರ ಸಂರಕ್ಷಣೆ. ಅದರಲ್ಲೂ ಇವ್ರು ನಮ್ಮ ಫಾರೆಸ್ಟ್ ಅವ್ರು ಹೇಳಿದಾಗೆ ನಮ್ಮ ಮಲೆನಾಡಿನ ಕುಡಿಯೋ ನೀರು ನೀರಿನ ಮೂಲ ಈ ಸರ್ಕಲ್ ಅಂತ ಹೆಚ್ಚಿನ ಅಂದರೆ ಸೆವೆಂಟಿ ಪರ್ಸೆಂಟು ಜನರು ನಾವು ಸರ್ಕಲಿನ ನೀರನ್ನೇ ಕು ಬಳಸ್ತೀವಿ. ಸರ್ಕಲ್ ನೀರು ಬರಬೇಕಾದ್ರೆ ಆ ಸರ್ಕಲಲ್ಲಿ ಕರೆಂಟ್ ಇದು ಮರಗಳಿರಬೇಕು. ಆ ಇವತ್ತು ನಮ್ಮ ದುರಾಸೆ ಫಲವಾಗಿ ಕಾ ಏನು ಕಾಫಿ ಅಡಿಕೆ ತೋಟಗಳು ಸರ್ಕಲಲ್ಲಿ ತಂಪಿರತ್ತೆ, ಹಾಗಾಗಿ ಅಲ್ಲಿ ಅಡಿಕೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವೆಲ್ಲ ಆ ಸರ್ಕಲನ್ನು ಕಡಿದು ಅಡಿಕೆ ತೋಟ ಮಾಡ್ತಾ ಇದ್ದೀವಿ, ಕಾಫಿ ತೋಟ ಮಾಡ್ತಿದ್ದೀವಿ. ಇದು ಮುಂದೊಂದು ದಿನ ನಮಗೆ ದೊಡ್ಡ ಮಾರಕ ಇದಾಗತ್ತೆ, ನಮ್ಗೆ ಕುಡಿಯೋ ನೀರಿಲ್ಲ ಆಗತ್ತೆ.
ನಮಃ.
ಇದೀಗ ನಮ್ಮ ಶೌರ್ಯ ವಿಪತ್ತು ತಂಡ ನಾಲ್ಕನೇ ವರ್ಷ ದಾಟಿ ಐದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಸಂದರ್ಭದಲ್ಲಿ ಸಂತೋಷದ ಸಮ ವಿಷಯ ಅಂದರೆ, ಈ ಒಂದು ಅರಣ್ಯ ಪ್ರದೇಶದಲ್ಲಿ ಗಡಿಕಲ್ ಭಾಗದಲ್ಲಿ ಐದು ಸಾವಿರ ಗಿಡ ನಾಟಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಗಡಿ ಗಿಡ ನಾಟಿ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಶೌರ್ಯ ಸದಸ್ಯರು ಹಾಗೂ ಮಾಸ್ಟರ್ ಮತ್ತು ಕ್ಯಾಪ್ಟನ್ಗಳು ಭಾಗವಹಿಸಿದ್ದಾರೆ. ಈ ಒಂದು ಇದೊಂದು ಸಂತೋಷ ಸುದ್ದಿ. ಹಾಗೆ ನಮ್ಮ ಶೌರ್ಯ ವಿಪತ್ತು ತಂಡ ಅಂದರೆ ರಾಜ್ಯ ರಾಜ್ಯದಲ್ಲಿ ತುಂಬ ಹಲವು ಕೆಲಸ ಮಾಡಿದೆ. ಅದು ಶೃಂಗೇರಿ ತಾಲೂಕಿನಲ್ಲಿ ನಮಗೆ ಹೇಳಲಿಕ್ಕೆ ಹೆಮ್ಮೆ ಆಗ್ತಿದೆ. ನಮ್ಮ ಇಬ್ಬರು ಕ್ಯಾಪ್ಟನ್ ಹಾಗೂ ಮಾಸ್ಟರ್ ಇದ್ದು ಮತ್ತು ಸ್ವಯಂ ಸೇವಕರಿದ್ದು ನಮ್ಮ ಶೃಂಗೇರಿ ತಾಲೂಕಿನಲ್ಲಿ ಈ ಈ ಮಳೆಗಾಲದ ಸಮಯದಲ್ಲಿ ಆದಂಥ ತುರ್ತು ಸಂದರ್ಭಗಳಲ್ಲಿ ಕೂಡಲೇ ಸನ್ ಸ್ಪಂದಿಸಿದೆ. ಈಗಾಗಲೇ ತೀರ್ಥಹಳ್ಳಿ ಭಾಗದ ಒಂದು ಕಡೆ ಮನೆ ಬಿದ್ದೋಗಿದ್ದನ್ನು ನಾವೇ ನಮ್ಮ ಅನಿಲ್ ಸರ್ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ಅದನ್ನು ಸೂಚನೆ ಮಾಡಿದ ಮೇರೆಗೆ ನಾವೇ ಹೋಗಿ ಆ ಕೂಡಲೇ ಆ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಹಾಗೆ ಈಗ ಆದಷ್ಟು ಜಾಸ್ತಿ ಈಗ ಮಳೆ ಗಾಳಿ ಇರೋದ್ರಿಂದ ಮರಗಳು ರೋಡಿಗೆ ಬೀಳ್ತವೆ. ಅದನ್ನು ಸಹ ತೆರವು ಮಾಡೋದ್ರಲ್ಲಿ ನಮ್ಮ ಶೌರ್ಯ ವಿಪತ್ತು ತಂಡ ಸಹ ಭಾಗ ಭಾಗ ಭಾಗಿಯಾಗಿ ಆ ಕಾರ್ಯವನ್ನು ನಡೆಸ್ತಿದೆ. ನಾವು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿದ್ದೇವೆ. ಹಾಗೂ ನಮ್ಮ ಪೂಜ್ಯರ ಆಶಯದಂತೆ ಈ ಒಂದು ಶೌರ್ಯ ತಂಡ ಶೃಂಗೇರಿ ತಾಲೂಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಲಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲು ಶೃಂಗೇರಿ ತಾಲೂಕಿನ ಕ್ಯಾಪ್ಟನ್ ಆದ ರಾಘ ರಾಘವೇಂದ್ರ ಅವರು ನಾನು ಹೇಳ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ನ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ಪ್ರಮೀಳಾ, ಟ್ರಸ್ಟ್ನ ಶ್ರೀ ಮೂರ್ತಿ ಶೆಟ್ಟಿ, ಸದಾನಂದ, ಕಿಶೋರ್ ಕುಮಾರ್, ವಿಪತ್ತು ನಿರ್ವಹಣಾ ತಂಡದ ಗಿರೀಶ್, ಸಚ್ಚಿದಾನಂದ, ರಾಘವೇಂದ್ರ ಹಾಗೂ ಶೃಂಗೇರಿ ವಲಯ ಅರಣ್ಯಾಧಿಕಾರಿ ಅನಿಲ್ ಡಿಸೋಜ, ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಚಂದ್ರಶೇಖರ್ ನಾಯಕ್, ಮಹಾಂತೇಶ್, ಶಶಿ, ಚಿನ್ನಪ್ಪ ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಪ್ರಸನ್ನ ಕಿಬ್ಳಿ, ರಮೇಶ್ ಇದ್ದರು.
ಆ ಕಡೆಯಿಂದ ಹಿಂಗೆ ಹೋಗ್ಬೇಕು. ಇಲ್ಲಿ ಇಲ್ಲ ಅಂದ್ರೆ ಸ್ವಲ್ಪ ಕೆಳಗೆ ಹೋಗಿ ಕೆಳಗೆ ಇಟ್ಟು ಬನ್ನಿ ಅತ್ತ. ಅಲ್ಲಿ ಗಿಡ ಇದಾವೆ.